ಎಲ್ಲರೂ ನಿಂತಿದ್ದೇ ಹಾಕು.
ಹಾ, ಎಲ್ಲ ಎಲ್ಲರೂ ಟೀಚರ್, ಎಲ್ಲರೂ ಎಲ್ಲರೂ ಪಟ ಪಟ ಶರಣು. ವಿಶ್ವಗುರು ಬಸವಣ್ಣನವರಿಗೆ, ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ, ಕನ್ನಡದ ಕುಲಗುರು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಶರಣು ಶರಣ. ನಾನು ಗುರುಗಳು ಬಂದರು, ಬರ್ರಿ.
ಈಗ ಮತ್ತೊಂದು ಕಾರ್ಯಕ್ರಮ
ಈ ಕಡೆ ಈ ಕಡೆ ಬರ್ತೀನಿ. ಎಲ್ಲರಿಗೂ ಶರಣು ಶರಣ. ಈ ಕಡೆ ಈ ಕಡೆ ಪುಷ್ಪವೃಷ್ಟಿ ಮಾಡಿ ನಮಸ್ಕಾರ ಮಾಡಿ.
ಇಲ್ಲ.
ಒಂದು ಒಂದು ನಿಮಿಷ ಸ್ವಾಮೀಜಿ, ಒಂದು ಸೆಕೆಂಡ್.
ಬರೋದಿಲ್ಲ, ಬರ ಮತ್ತೆ ಬರ್ತೀನಿ. ಬೇಡ.
ಪ್ರಸಾದ್ ಮಾಡ್ಕೊಂಡು
ಅಲ್ಲಿ ಬರ್ತಾರೆ ಕರೆದಾರ. ಅಲ್ಲಿ ಹೋಗಿ ಹೊರಟು ಒಂದು ಸ್ವಲ್ಪ.
ಶರಣಾರ್ಥಿನ ಅರ್ಪಿಸಿ ಪೂಜ್ಯ ಶ್ರೀ ಪ್ರಭುಲಿಂಗ ಸ್ವಾಮಿಗಳವರ ಶ್ರೀಚರಣಕ್ಕೂ ಪೂಜ್ಯ ಶ್ರೀ ಶಿವಬಸವ ಸ್ವಾಮಿಗಳವರ ಶ್ರೀಚರಣಕ್ಕೂ ಭಕ್ತಿಯ ಶರಣಾರ್ಥಿ ಅರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ.
ಶ್ರೀ ಗುರು ಬಸವಾಲಿಂಗಾಯ ನಮಃ. ಶ್ರೀ ಗುರು ಬಸವಾಲಿಂಗಾಯ ನಮಃ. ಶ್ರೀ ಗುರು ಬಸವಾಲಿಂಗಾಯ ಆಯ ನಮಃ.
ಶ್ರೀ ಗುರು ಬಸವ ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ
ಶಿವನೇ. ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಜಯ ಗುರು ಬಸವ.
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 ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಕಲ್ಯಾಣ ಬಸವ.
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 ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ, ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ.
ಜಯವಾಗಲಿ. ಜಯವಾಗಲಿ.
ಸ್ವಲ್ಪ ಮುಂದೆ ಶರಣು ಹೋದ್ರೆ
ಟೀಚರ್
ಕರೆಕ್ಟ್. ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ, ಕನ್ನಡ
ಕುಲಗುರು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ. ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಭಾವೈಕ್ಯತೆ ದಿನ ಅಂತ ತಿಳ್ಕೊಂಡು ಸರ್ಕಾರವನ್ನ ಆದೇಶ ಮಾಡಿದ್ದಾರೆ. ಸುಮಾರು ವರ್ಷದಿಂದ ಭಾವೈಕ್ಯತೆ ಅಂದ್ರೆ ಎಲ್ಲರನ್ನ, ಎಲ್ಲ ಮನಸ್ಸುಗಳನ್ನ ತಕೊಂಡು ಹೋಗ್ತಕ್ಕಂಥದ್ದು. ನಮ್ಮ ಭಾರತ ಹೇಗಿದೆ ಅಂದ್ರೆ ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥದ್ದು ರಾಷ್ಟ್ರನೇ ಇದು ನನ್ನ ಭಾರತ. ಎಲ್ಲರನ್ನ ಪ್ರೀತಿಸೋದು, ಎಲ್ಲರನ್ನ ಗೌರವಿಸೋದು, ಅಂತ ಹೃದಯವಂತಿ ಅಂತ ಹೃದಯವಂತಿಕೆ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ವಿಶೇಷವಾಗಿ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಭಾಲ್ಕಿ ಮಠ ಇವತ್ತಿಷ್ಟು ಮಟ್ಟಿಗೆ ಬೆಳಿಲಿಕ್ಕೆ ಇದಕ್ಕೆಲ್ಲ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಒಂದು ತಪಸ್ಸು, ಅವ್ರ ಪರಿಶ್ರಮ, ಅವ್ರ ಪ್ರಯತ್ನ, ಅದಕ್ಕೆ ದೊಡ್ಡ ಆಶೀರ್ವಾದ ಶಕ್ತಿ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರು ಲಿಂಗೈಕ್ಯ ಆಗಿದ್ಮೇಲೆ ಅದಕ್ಕೆ ಇನ್ನೊಂದು ಶಕ್ತಿ, ಅದು ಇಷ್ಟೆಲ್ಲ ಬೆಳಿಲಿಕ್ಕೆ ಪ್ರಗತಿ ಆಗ್ಲಿಕ್ಕೆ ಅದು ಯಾರ್ದು ಕೊಡುಗೆ ಅಂದ್ರೆ ಅದು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ಡಂಬಳ ಗದಗ ಮಠದ ಜಗದ್ಗುರುಗಳು ಅವರ ಆಶೀರ್ವಾದದಿಂದನೇ ಇವತ್ತಿಷ್ಟೆಲ್ಲ ಬೆಳೆದಿದೆ ಅಂತ ಅಪ್ಪಗಳು ಯಾವಾಗಲೂ ಹೇಳ್ತಾರೆ. ಒಂದು ಸಣ್ಣ L K G U K G ಪ್ರಾರಂಭ ಮಾಡಬೇಕಾದ್ರೂ ಅದು ಜ್ಯೋತಿ ಬೆಳಗಿಸಿದ ಹಸ್ತ ಅದು ಯಾವುದು ಅಂದರೆ ಅದು ಗದಗಿನ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅದರ ಸಲುವಾಗಿ ಅವರು ಅವ್ರ ಹೆಸರ ಮೇಲೆ ಕನ್ನಡದಲ್ಲಿ ಪ್ರೌಢ ಕನ್ನಡದಲ್ಲಿ ಇರ್ತಕ್ಕಂಥ ಪ್ರೌಢ ಶಾಲೆಗೆ ಡಾಕ್ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಪ್ರೌಢಶಾಲೆ ಅಂತ ಬೀದರ್ದಲ್ಲಿ ಅಪ್ಪವ್ರ ಹೆಸರನ್ನ ಇಟ್ಟಿದ್ದಾರೆ. ಆ ಸಿದ್ಧಲಿಂಗ ಮಹಾಸ್ವಾಮಿಗಳವ್ರದ್ದು ಬಹಳ ದೊಡ್ಡ ಕೊಡುಗೆ ಇದೆ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರದು ಆ ಪರಂಪರೆಯನ್ನ ಈ ಜಗದಗಲ ಬೆಳೆಸಿದ ಶ್ರೇಯಸ್ಸು ಅದು ಬಸವ ತತ್ವದ ದಂಡನಾಯಕರು ಹಾಗೂ ಎಲ್ಲರಿಗೂ ಒಂದು ಸ್ಫೂರ್ತಿ ಸ್ವಾಮಿಗಳಂದ್ರೆ ಅದು ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವ್ರದ್ದು ಇವತ್ತು ಹುಟ್ಟಿದ ದಿನ ಸರ್ಕಾರ ಆಚರಿಸಿದ ಅದು ಆದೇಶ ಹೊರಡಿಸಿದ ಸಲುವಾಗಿ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಅವರೆಲ್ಲ ರೀತಿಯಿಂದ ಸರ್ವ ಜನಾಂಗದ ಶಾಂತಿಯ ತೋಟ ಅಂದರೆ ಅದು ಜಗದ್ಗುರು ತೋ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರ ಆಶೀರ್ವಾದ ಮತ್ತು ವಿಶೇಷವಾಗಿ ಭಾಲ್ಕಿ ಮಠ ಈ ಭಾಗದಲ್ಲೆಲ್ಲ ಇಷ್ಟು ಕೆಲಸ, ಅದು ಕನ್ನಡದ ಬಗ್ಗೆ ಇರ್ಬೋದು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಬಗ್ಗೆ ಇರ್ಬೋದು, ಅನುಭವ ಮಂಟಪದ ಬಗ್ಗೆ ಇರ್ಬೋದು, ಏಕೀಕರಣದ ಹೋರಾಟ ಇರ್ಬೋದು, ಇದಕ್ಕೆಲ್ಲ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನ ಮೊಟ್ಟ ಮೊದಲು ಗದಗ ಮಠದಿಂದ ಸನ್ಮಾನ ಆಗಿದ್ದು ಯಾವುದಾದ್ರೂ ಮೊದಲನೇ ಮಠ ಅಂದರೆ ಅದು ಗದಗ ತೋಂಟದಾರ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರೇ ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಎಂಬತ್ತು ಇಸ್ವಿಯಲ್ಲಿ ಇಲ್ಲೇ ಸನ್ಮಾನ ಪತ್ರ ಕೂಡ ಅದು ಇದೆ ಅಪ್ಪಗಳ ಕೋಣೆಯಲ್ಲಿ. ಮೊಟ್ಟ ಮೊದಲು ಸನ್ಮಾನ ಮಾಡಿದವರೇ ಗದಗಿನ ಜಗದ್ಗುರು. ಅಷ್ಟೇ ಅಲ್ಲ, ಮೊಟ್ಟ ಮೊದಲು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರ ಕುರಿತು ಏನು ದೇಶಾಂಶ ಹುಡುಗಿಯವರು ತ್ರಿಪದಿಯಲ್ಲಿ ಬರೆದಿರ್ತಕ್ಕಂಥ ಒಂದು ಕೃತಿಯನ್ನು ಅದು ಪ್ರವಚನ ಮೂಲಕ ಎಲ್ಲ ಮಠಗಳಲ್ಲಿ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವ್ರ ಕುರಿತು ಅದು ಪ್ರವಚನ ನಡಿಬೇಕಂತ ಮೊಟ್ಟ ಮೊದಲು ಗದಗಿನ ತೋಂಟದಾರ್ಯ ಮಠದಲ್ಲೇ ಪ್ರವಚನವನ್ನು ಆರಂಭಿಸಿದ್ರು. ಆ ಪ್ರವಚನದ ಮಂಗಲೋತ್ಸವಕ್ಕೆ ನಾವೆಲ್ಲ ಭಾಲ್ಕಿಯ ಎಲ್ಲ ಅಕ್ಕನ ಬಳಗ, ಅಣ್ಣನ ಬಳಗ, ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ದಿವ್ಯ ಸನ್ನಿಧಾನದಲ್ಲಿ ಅನೇಕರು ಇಲ್ಲದೆಲ್ಲ ವಾಹನಗಳನ್ನು ತೆಗೆದುಕೊಂಡು ನಾವೆಲ್ಲರೂ ಪ್ರವಚನ ಮಂಗಲಕ್ಕೆ ಹೋಗಿದ್ದೀವಿ. ಭಾಳ ಒಂದು ಗೌರವಪೂರ್ವದಿಂದ ಅಪ್ಪಗಳು ಎಲ್ಲರನ್ನ ಆಶೀರ್ವಾದ ಮಾಡಿದ್ರು. ಅಂಥ ಹೃದಯವಂತಿಕೆ ವಿಶೇಷವಾಗಿ ಭಾಲ್ಕಿ ಮಠದ ಮೇಲಂತೂ ಇವತ್ತು ಇಷ್ಟು ಬೆಳಿಲಿಕ್ಕೆ ಅವರ ಆಶೀರ್ವಾದನೇ ಕಾರಣ ಎಲ್ಲ ರಂಗದಲ್ಲಿ. ಮತ್ತು ಕೊನೆಗೆ ಈ ಮಠಕ್ಕೆ ಯಾರಿಗೂ ಪಟ್ಟಾಧಿಕಾರ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದಾಗ ಅವಾಗ ಕೂಡ ಹೆಸರು ಹೇಳಿದವರು ಗದಗಿನ ಜಗತ್ತೋಳು. ಇವತ್ತು ಇಲ್ಲಿ ನಿಂತು ನಾನು ಮಾತಾಡ್ಲಿಕ್ಕೂ ಭಾಲ್ಕಿ ಮಠದ ಒಂದು ಕಡೆ ಆಶೀರ್ವಾದ ಇದ್ದರೆ ಇನ್ನೊಂದು ಗದಗ ಮಠದ ನನಗೆ ಆಶೀರ್ವಾದ, ಇಳಕಲ್ ಮಠದ ಆಶೀರ್ವಾದ. ಅದಕ್ಕೆಲ್ಲ ಗದಗಿನ ಜಗತ್ತೋಳು ಉತ್ತರಾಧಿಕಾರಿ ನೇಮಕ ಇರ್ಬೋದು, ಪಟ್ಟಾಭಿಷೇಕ ಇರ್ಬೋದು, ಪೂರ್ತಿ ಅವರು ನನಗೆ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿದ್ರು. ಉತ್ತರಾಧಿಕಾರಿ ಸ್ವಾಮಿಗಳ ನೇಮಕ ಮಾಡೋ ಸಲುವಾಗಿ ಒಂದು ಐದಾರು ಸರ್ತಿ ಗದಗ ಮುದ್ದಾಮ ಅಪ್ಪೋರು ನನ್ನ ಕರ್ಕೊಂಡು ಒಯ್ದು ನೀವು ಮಠಕ್ಕೆ ಆಗಲೇಬೇಕು ಅಂತಂದರು. ನಾನು ಭಾಳ ಸಣ್ಣವಿದ್ದೀನಿ, ನನಗೆ ಅಷ್ಟೊಂದು ಯಾವುದೇ ರೀತಿಯಿಂದ ಆ ಶಕ್ತಿ ಇಲ್ಲ ಅಂದಾಗ ಎರಡೋ ಮೃತ್ಯುಂಜಯ ಅಪ್ಪಗಳು, ಮಹಾಂತ ಅಪ್ಪಗಳದು ಎಲ್ಲರದು ಉದಾಹರಣೆ ಕೊಟ್ಟು ಕೊಟ್ಟು ನನಗೆ ಹೇಳಿದರು. ಐದಾರು ಸರ್ತಿ ನನಗೆ ಮನವರಿಕೆ ಮಾಡಿದ ಮೇಲೆ ಕೊನೆಗೆ ಜೇವರ್ಗಿ ಷಣ್ಮುಖ ಶಿವಗಳು ಒಂದು ಆ ಪವಿತ್ರ ಭೂಮಿಯಲ್ಲಿ ಕೊನೆಗೆ ಒಂದಿನ ಹೋಗಿ ಅಪ್ಪೋರು ನಾವೆಲ್ಲ ಹೋಗಿ ಅವತ್ತು ಸಾಷ್ಟಾಂಗ ಹಾಕಿ ಅವತ್ತಿನ ದಿನ ನಾನು ಒಪ್ಕೊಂಡೆ. ಅದಕ್ಕೆಲ್ಲ ಅಪ್ಪೋರ ಆಶೀರ್ವಾದ ಗದಗಿನ ಜಗತ್ತೊಳಗು ಅದಕ್ಕೆ ಆಶೀರ್ವಾದ ಅಂತಕ್ಕಂಥ ಮಾತನ್ನು ತಿಳಿಸಿ, ಇದು ಭಾವೈಕ್ಯತೆ ದಿನ. ನಿಜಕ್ಕೂ ಎಲ್ಲ ಮಠಾಧೀಶರಿಗೆ ಸ್ವಾಮಿಗಳು ಹೆಂಗೆ ಕೆಲಸ ಮಾಡ್ಬೇಕಲ್ಲಿಕ್ಕಿ ಒಂದು ಸ್ಫೂರ್ತಿ ಸನ್ಯಾಸಿಗಳಂದ್ರೆ ಅದು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅವರ ಒಂದು ಆದರ್ಶ, ಅವ್ರ ಬಳಿ ಇರ್ತಕ್ಕಂಥ ವಿಚಾರ ಆಚಾರಗಳನ್ನು ಪ್ರತಿಯೊಬ್ಬರು ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಪುಸ್ತಕ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ವಿಶ್ವವಿದ್ಯಾಲಯಕ್ಕೂ ಮೀರಿಸಿ ಪ್ರಕಟ ಮಾಡಿದ ಶ್ರೇಯಸ್ಸು ಅದು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಸಲ್ತದೆ. ಅವರಿಗೆ ಕನ್ನಡದ ಕುಲಗುರು ಅಂತಿದ್ರೆ, ಕನ್ನಡದ ಕುಲಗುರು ಅಂತೆ ಕರೀತಿದ್ರು, ಪುಸ್ತಕದ ಜಗದ್ಗುರು ಅಂತಿದ್ರು, ತ್ರಿವಿಧ ದಾಸೋಹಿ ಅಂತಿದ್ರು. ಮತ್ತೆ ಕೊನೆಗೆ ಅವ್ರಿಗೆ ಭಾವೈಕ್ಯತೆ ದಿನ ಅಂತೆ ಅವ್ರು ಹುಟ್ಟಿದ ದಿನ ಆಚರಿಸ್ತಕ್ಕಂಥದ್ದು ಇದು ಎಲ್ಲ ಮಠಾಧೀಶರಿಗೂ ಒಂದು ಸ್ಫೂರ್ತಿ, ಒಂದು ದಾರಿದೀಪ, ಇದೊಂದು ಬೆಳಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಜಗದ್ಗುರು ತೋಂಟದಾರ್ಯ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಖಂಡ ಆಶೀರ್ವಾದ ಸದಾ ನಮ್ಮ ಮಠದ ಮೇಲೆ, ನಮ್ಮೆಲ್ಲ ಭಕ್ತಾದಿಗಳ ಮೇಲೆ ಸದಾ ಇರ್ಲಂತ ನಾನು ಪ್ರಾರ್ಥಿಸಿ ನನ್ನ ಮಾತಿ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣ.
ಬಸವಣ್ಣನೇ ತಾಯಿ.
ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವೆನಿಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ. ವಿಶ್ವಗುರು ಬಸವಣ್ಣನವರಿಗೆ, ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ, ಕನ್ನಡದ ಕುಲಗುರು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಶರಣು ಶರಣ. ಎಲ್ಲರೂ ಕೂತ್ಕೋರಿ.